Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನು ತಲೆಗೆ ಸ್ನಾನ ಮಾಡಬೇಕಿತ್ತು. ಸೊ ಅದಕ್ಕಿಂತ ಮೊದಲು ಒಂದು ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನಾನು ಯಾವ ರೀತಿ ಮನೆಯಲ್ಲೇ ಸಿಂಪಲಾಗಿ ಹೇರ್ ಪ್ಯಾಕ್ನ ರೆಡಿ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ನಿಮಗೇನಾದರೂ hair fall ಆಗ್ತಾಯಿದೆ ಅಥವಾ dandruff ಆಗ್ತಾಯಿದೆ, ಸ್ಕಾಲ್ಪ್ ಇಚ್ಚಿಂಗ್ ಆಗ್ತಾಯಿದೆ, ಈ ಥರ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ನೀವು ಕೂಡ ಈ ಹೇರ್ ಪ್ಯಾಕ್ನ ಟ್ರೈ ಮಾಡ್ಬೋದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಇರಲ್ಲ ಅಂತ ಹೇಳ್ಬೋದು. ಮನೆಯಲ್ಲಿ ಸಿಗುವಂಥ ಒಂದು ಎರಡು ಮೂರು ವಸ್ತುಗಳನ್ನು ಉಪಯೋಗಿಸ್ಬಿಟ್ಟು ಈಸಿಯಾಗಿ ಹೇರ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಹೇರ್ ಪ್ಯಾಕ್ನ ಹೇಗೆ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡೋಣ. ಓಕೆ ಗೈಸ್, ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ನೆನೆ ಹಾಕಿದ್ದೆ. ಇದನ್ನು ಓವರ್ನೈಟ್ ನಾನು ನೆನೆ ಹಾಕಿ ಇಟ್ಟಿರೋದು. ನಾನು ಇಷ್ಟೇ ತೊಗೊಂಡಿದ್ದೀನಿ. ನನ್ನ ಹೇರು ಶಾರ್ಟ್ ಇದೆ, ನಿಮಗೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಕೂಡ ತೊಗೋಬೋದು. ಹಾಗೆ ಇಲ್ಲಿ ಒಂದು ಎಂಟು ಹತ್ತು ದಾಸವಾಳದ ಎಲೆಯನ್ನು ತಗೊಂಡಿದ್ದೀನಿ. ಇದು ಬಿಳಿ ದಾಸವಾಳ ಎಲೆ ಆದರೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಪರವಾಗಿಲ್ಲ, ಯಾವುದಾದ್ರೂ ತೊಗೋಬೋದು. ಒಂದು ಹತ್ತು ದಾಸವಾಳದ ಎಲೆನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು, ಒಂದು ಎರಡು ಸ್ಪೂನ್ ಆಗುವಷ್ಟು ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ಕೋತೀನಿ. ಇದನ್ನು ಇವಾಗ ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಇದೆಲ್ಲವನ್ನು ಹಾಕೋತೀನಿ. ಈರುಳ್ಳಿ, ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಾಗೆ ದಾಸವಾಳದ ಎಲೆ, ಮೆಂತ್ಯಕಾಳು. ನಾನು ಈ ನೀರನ್ನು ವೇಸ್ಟ್ ಮಾಡ್ತಾಯಿಲ್ಲ, ರುಬ್ಬಕ್ಕೆ ಇದನ್ನೇ ಹಾಕೋತೀನಿ. ನಾನಿಲ್ಲಿ ಈ ನೀರನ್ನು ತೆಗೆದು ಇಟ್ಕೋತಾ ಇದ್ದೀನಿ ಸಪ್ರೇಟಾಗಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಂಡ್ಬಿಟ್ಟು ಇದನ್ನು ರುಬ್ಕೋಬೇಕಾಗತ್ತೆ. ಇವಾಗ ಮೆಂತ್ಯಕಾಳಷ್ಟನ್ನೇ ಹಾಕೊಂಡ್ಬಿಟ್ಟು ನಾನು ರುಬ್ಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು. ಹಾಗೆ ನಾನು ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊಕೊನಟ್ ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕಾಗತ್ತೆ. ತರಿತರಿಯಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ, ನುಣ್ಣಗೆ ರುಬ್ಕೊಂಡ್ರೆ ತಲೆಯಲ್ಲಿ ಅಷ್ಟು ಅಂಟ್ಕೊಳ್ಳಲ್ಲ ನಾವು ಸ್ನಾನ ಮಾಡಬೇಕಾದ್ರೆ. ಅದಕ್ಕೋಸ್ಕರ ನಾನು ಇದನ್ನು ನುಣ್ಣಗೆ ನುಬ್ ರುಬ್ಕೋತೀನಿ. ಓಕೆ ಗೈಸ್, ನೋಡ್ತಾ ಇರ್ಬೋದು ನಾನು ಇದನ್ನು ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಷ್ಟು ದಪ್ಪ ದಪ್ಪಕ್ಕೆ ರುಬ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನು ಯಾವ ರೀತಿ ಹೇರ್ಗೆ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಓಕೆ ಗೈಸ್, ನಾನಿಲ್ಲಿ ಹೇರ್ನ ಒಂದ್ಸಲ ಕೋಮ್ ಮಾಡ್ಕೊತಾ ಇದ್ದೀನಿ. ಕೂದಲಲ್ಲಿ ಸಿಕ್ಕೇನಾದರೂ ಇದ್ದರೆ ಒಂದ್ಸಲ ನೀಟಾಗಿ ಬಾಚ್ಕೊಂಡ್ಬಿಟ್ರೆ ಅದೆಲ್ಲ ಹೋಗುತ್ತಲ್ವ, hair pack ಹಾಕೋದಕ್ಕೆ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಾನು ನೀಟಾಗಿ ಸ್ಕಾಲ್ಪ್ಗೆಲ್ಲ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ. ಹೇರ್ನ ಚಿಕ್ಕ ಚಿಕ್ಕದಾಗಿ ಡಿವೈಡ್ ಮಾಡಿಕೊಂಡು ಸ್ಕಾಲ್ಪ್ಗೆಲ್ಲ ಆಗೋ ಥರ ನೀಟಾಗಿ ಹಚ್ಕೋಬೇಕಾಗತ್ತೆ.
ಇಲ್ಲಿ ಮೆಂತ್ಯನ ಯೂಸ್ ಮಾಡಿರೋದ್ರಿಂದ ಮೆಂತ್ಯದಲ್ಲಿ ಐರನ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು ಹೇರಳವಾಗಿರುತ್ತೆ ಅಂತ ಹೇಳ್ಬೋದು. ಇದು ಹೇರ್ಗಾಗಿರ್ಬೋದು ಅಥವಾ ಮೆಂತ್ಯಕಾಳನ್ನು ಜಾಸ್ತಿ ನಾವು ದಿನದ ಊಟದಲ್ಲಿ ಸೇವಿಸೋದ್ರಿಂದ ನಮ್ಮ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮೆಂತ್ಯನ ನೆನೆಸಿರುವಂಥ ನೀರನ್ನು ನಾವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಬಿಟ್ಟು ಅದನ್ನು ಡೈಲಿ ನಾವು ಹೇರ್ಗೆ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಹೊಸದಾಗಿ ಕೂಡ ಹೇರು ಬೆಳೆಯುತ್ತೆ ಅಂತ ಹೇಳ್ಬೋದು. ಹಾಗೆ hair fall ಕೂಡ ಕಡಿಮೆ ಆಗುತ್ತೆ. ನೀವು ಈ ರೀತಿ ಹೇರ್ ಪ್ಯಾಕ್ನ ವಾರದಲ್ಲಿ ಒಂದು ಎರಡು ಸಲನಾದರೂ ಹಾಕೊಳ್ಳೋದ್ರಿಂದ hair fall ಕೂಡ ಕಂಟ್ರೋಲ್ ಆಗುತ್ತೆ. ಹಾಗೆ ಹೇರು ಚೆನ್ನಾಗಿ ಗ್ರೋತ್ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅಲ್ಲದೆ ತಲೆಯಲ್ಲಿ dandruff ಆಗ್ತಾಯಿದ್ರೆ, ಸ್ಕಾಲ್ಪ್ ಏನಾದರೂ ಇಚ್ಚಿಂಗ್ ಆಗ್ತಾಯಿದ್ರೆ ಅದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಅಲ್ಲದೆ ನಿಮಗೆ ಕಣ್ಣು ಉರಿ ಬರೋದು, ತಲೆ ಭಾರ ಅನಿಸೋದು ಈ ಥರ ಏನಾದರೂ ಆಗ್ತಾಯಿದ್ರೆ ಮೆಂತ್ಯ ಆಗಿರ್ಬೋದು, ದಾಸವಾಳದ ಸೊಪ್ಪನ್ನು ಯೂಸ್ ಮಾಡಿಬಿಟ್ಟು ಈ ರೀತಿ ಹೇರ್ ಪ್ಯಾಕ್ನ ಮಾಡ್ಕೊಳ್ಳೋದ್ರಿಂದ ಕಣ್ಣು ಉರಿ ಕೂಡ ಕಡಿಮೆ ಆಗುತ್ತೆ. ನೀವು ಈ ಹೇರ್ ಪ್ಯಾಕ್ಗೆ ಮೊಸರನ್ನು ಕೂಡ ಆ್ಯಡ್ ಮಾಡ್ಕೋಬೋದು ಬೇಕು ಅಂತ ಅಂದರೆ. ಹಾಗಾದ ಅಲ್ಲದೆ ಮೊಸರು ಇಲ್ಲ ಅಂತ ಅಂದರೆ ಲೆಮನ್ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ನಾಲ್ಕು ಡ್ರಾಪ್ಸ್ ಆಗುವಷ್ಟು ಲೆಮನ್ ಜ್ಯೂಸನ್ನ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಮೊಸರನ್ನು ಆ್ಯಡ್ ಮಾಡಿಲ್ಲ, ಹಾಗೆ ಲೆಮನ್ ಕೂಡ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಅದನ್ನು ಕೂಡ ನೀವು ಹಾಕೋಬೋದು. ಇಲ್ಲಿ ನನಗೆ ಕ್ಯಾಮ್ರಾದಲ್ಲಿ ನನ್ನ ಮುಖ ನೋಡಿಬಿಟ್ಟು ನನಗೆ ನಗು ಬರ್ತಾಯಿತ್ತು. ಗ್ರೀನ್ ಕಲರ್ ಕ್ಯಾಪ್ ಹಾಕಿರೋ ಥರ ಕಾಣಿಸ್ತಾ ಇದೆಯಲ್ವಾ, ಅದಕ್ಕೆ ನೋಡಿ ನಗು ಬಂದುಬಿಡ್ತು. ಇಲ್ಲಿ ನಾನೇ ಅಪ್ಲೈ ಮಾಡ್ತಾ ಇರೋದಕ್ಕೆ ಪರವಾಗಿಲ್ಲ, ಒಂದು ಮಟ್ಟಿಗೆ ಮಾಡ್ಕೋತಾ ಇದ್ದೀನಿ ಎಲ್ಲ ಕಡೆ. ಯಾರಾದರೂ ಈ ಥರ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೀಟಾಗಿ ಅಪ್ಲೈ ಮಾಡ್ಕೋಬೋದು. ನಾನಿಲ್ಲಿ ಮುಂದ್ಗಡೆ ಅಷ್ಟೇ ಅಲ್ಲದೆ ಹಿಂದ್ಗಡೆ ಸ್ಕಾಲ್ಪು ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. dandruff ಆಗ್ತಾಯಿದ್ರಂತೂ ವಾರದಲ್ಲಿ ಒಂದು ಎರಡು ಸಲ ನಾವು ಈ ಥರ ಮಾಡಿಕೊಂಡ್ರೆ dandruff ಎಲ್ಲ ತುಂಬಾ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಸ್ಕಾಲ್ಪ್ ಇಚಿಂಗ್ ಕೂಡ ಕಡಿಮೆ ಆಗುತ್ತೆ. ಅಲ್ಲದೆ ಹೇರು ಕೂಡ ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಸ್ಕಾಲ್ಪ್ಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದಾಯಿತು. ಹೇರ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹೇರ್ಗೂ ಕೂಡ ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲು ಶೈನ್ ಆಗುತ್ತೆ ಅಂತ ಹೇಳ್ಬೋದು. ಹೊಳಪು ಕೂಡ ಬರುತ್ತೆ. ಕೂದಲಿಗೂ ಕೂಡ ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ಒಳ್ಳೆಯದು. ಇದನ್ನು ನಾವು ಹೇರ್ ಪ್ಯಾಕ್ನ ಹಾಕಿಬಿಟ್ಟು ಒನ್ ಅವರ್ವರೆಗಾದರೂ ಬಿಡಬೇಕಾಗತ್ತೆ. ಒನ್ ಅವರ್ ಬಿಟ್ಟು ಅದಾದಮೇಲೆ ಸ್ನಾನ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಸ್ನಾನ ಮಾಡ್ಕೊಳ್ಳೋಕ್ಕೆ ಯಾವುದೇ ಶಾಂಪೂನ ಯೂಸ್ ಮಾಡ್ತಾಯಿಲ್ಲ. ಸೀಗೆಕಾಯಿನ ಹಾಕಿಬಿಟ್ಟು ಸ್ನಾನ ಮಾಡ್ಕೋತೀನಿ. ಕೆಮಿಕಲ್ ಕೆಮಿಕಲ್ ಆ್ಯಡೆಡ್ ಶಾಂಪೂನೆಲ್ಲ ಬಳಸೋದ್ರಿಂದ ಹೇರ್ ಫಾಲ್ಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಜಾಸ್ತಿ ಶಾಂಪೂನೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ, ಸೀಗೆಕಾಯಿನೇ ಆದಷ್ಟು ಯೂಸ್ ಮಾಡ್ತೀನಿ. ಸೀಗೆಕಾಯಿ ಇಲ್ಲ ಅಂತ ಅಂದರೆ ನಿಮಗೆ ಹೊರಗಡೆ ಮೆಡಿಕಲ್ ಶಾಪ್ಗಳಲ್ಲಿ ಸೀಗೆಕಾಯಿ ಪೌಡ್ರು ಕೂಡ ಅವೈಲೇಬಲ್ ಇರುತ್ತೆ ಅಂತ ಹೇಳ್ಬೋದು.
ಅದನ್ನು ಕೂಡ ಬೇಕಾದರೆ ಯೂಸ್ ಮಾಡ್ಬೋದು, ಅದೇ ಬೆಸ್ಟ್ ಅಂತ ನನಗನ್ಸುತ್ತೆ. ನಾನು ಸೀಗೆಕಾಯಿನ ಹಾಕಿಬಿಟ್ಟು ಸ್ನಾನ ಮಾಡ್ತೀನಿ. ಈ ಥರ ಹೇರ್ ಪ್ಯಾಕ್ನ ಹಾಕ್ಕೊಳ್ಳೋದು ಅಲ್ಲದೆ ಕೂಡ ನಾವು ಜಾಸ್ತಿ ನೀರನ್ನು ಕೂಡ ಕುಡಿಯಬೇಕು ಕುಡಿಬೇಕಾಗತ್ತೆ. ಜಾಸ್ತಿ ನೀರು ಕುಡಿಯೋದು ಅಥವಾ ಚಿಕ್ಕ ಪುಟ್ಟ ವ್ಯಾಯಾಮಗಳನ್ನು ಮಾಡೋದು, ಹಸಿರು ತರಕಾರಿಗಳನ್ನು, ಸೊಪ್ಪುಗಳನ್ನು ಸೇವಿಸೋದ್ರಿಂದ hair fall ಕೂಡ ಕಂಟ್ರೋಲ್ ಆಗತ್ತೆ ಅಂತ ಹೇಳ್ಬೋದು. ಅದರಿಂದನೂ ಕೂಡ ಹೇರು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗತ್ತೆ ಅಂತ ಹೇಳ್ಬೋದು. ಅಲ್ಲದೆ ವಾರಕ್ಕೆ ಒಂದು ಎರಡು ಸಲ ಆದರೂ ತಲೆಗೆ ಸ್ನಾನ ಮಾಡಲೇಬೇಕು, ತಲೆನ ಕ್ಲೀನಾಗಿ ಇಟ್ಕೊಳ್ಳೇಬೇಕಾಗತ್ತೆ. ಇದರಿಂದಲೂ ಕೂಡ dandruff ಆಗೋದನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಳ್ಬಹುದು. ಓಕೆ ಗೈಸ್, ನೋಡ್ತಾ ಇರ್ಬೋದು ಇವಾಗ ನೀವು ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಇದನ್ನು ಒನ್ ಅವರ್ವರೆಗೂ ಹಾಗೆ ಬಿಡ್ತೀನಿ. ಒನ್ ಅವರ್ ಆದಮೇಲೆ ನಾನು ಸ್ನಾನ ಮಾಡ್ಕೋತೀನಿ. ಈ ಥರ ಹೇರ್ ಪ್ಯಾಕ್ನ ನೀಟಾಗಿ ಹಾಕೊಂಡ್ಬಿಟ್ಟು ಇದಕ್ಕೆ ನೀವೊಂದು ಕ್ಲಿಪ್ನ ಹಾಕೋಬೋದು, ಅಥವಾ ಅಥವಾ ರಬ್ಬರ್ ಬ್ಯಾಂಡನ್ನ ಏನಾದರೂ ಹಾಕೊಂಡ್ಬಿಟ್ಟು ಒನ್ ಅವರ್ ಆದಮೇಲೆ ನೀಟಾಗಿ ಸ್ನಾನ ಮಾಡಿಕೊಂಡ್ರೆ ಆಯಿತು, ಇಷ್ಟೇ. ಇದರಿಂದ ನೀವು ಹೇರ್ ಫಾಲ್ನು ಕೂಡ ಕಂಟ್ರೋಲ್ ಮಾಡ್ಕೋಬೋದು, ಹಾಗೆ dandruff ಕೂಡ ಆಗದೆ ಇರೋ ಥರ ನೋಡ್ಕೋಬೋದು. ಓಕೆ ಗೈಸ್, ನಾನು ಒನ್ ಅವರ್ ಆದಮೇಲೆ ಸ್ನಾನ ಮಾಡಿ ಮತ್ತೆ ಸಿಗ್ತೀನಿ. ಓಕೆ ಗೈಸ್, ನಾನು ಸ್ನಾನ ಕೂಡ ಮಾಡಿ ಬಂದಿದ್ದಾಯಿತು. ನೋಡ್ತಾ ಇರ್ಬೋದು, ಕೂದಲು ಕೂಡ ಸ್ವಲ್ಪ ಒಣಗಿದೆ. ನೋಡಿದ್ರಲ್ವ ಯಾವ ರೀತಿ ಈಸಿಯಾಗಿ ಹೇರ್ ಪ್ಯಾಕ್ನ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು. ನಿಮಗೂ ಏನಾದರೂ ಈ ಥರ hair fall ಆಗ್ತಾಯಿದೆ ಅಥವಾ dandruff ಆಗ್ತಾಯಿದೆ, ಸ್ಕಾಲ್ಪ್ ಇಚಿಂಗ್ ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಕೂಡ ವಾರದಲ್ಲಿ ಒಂದೆರಡು ಸಲ ಈ ಥರ ಹೇರ್ ಪ್ಯಾಕ್ನ ಮಾಡ್ಕೊಂಬಿಟ್ಟು ಕೂದಲಿಗೆ ಅಪ್ಲೈ ಮಾಡೋದ್ರಿಂದ hair fall ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ dandruff, ಸ್ಕಾಲ್ಪ್ ಇಚಿಂಗ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಇಲ್ಲ ಅಂತ ಹೇಳ್ಬೋದು. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.